ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. ನಾನು ಡಾಕ್ಟರ್ ರಮ್ಯಾ. ಸೊ ಗೈಸ್, ಇವತ್ತಿನ ಒಂದು ಟ್ಯಾರೋ ಕಾರ್ಡ್ ರೀಡಿಂಗಿನ ಟಾಪಿಕ್ ಬಂದ್ಬಿಟ್ಟು, ಎಷ್ಟೋ ಜನ ಹೇಳ್ತಾ ಇದ್ರಿ, ಮೇಡಮ್, 3rd party energies ವಿಪರೀತ ಇದೆ ಆ್ಯಂಡ್ ಅವ್ರು ಹೆಂಗೆ ಹೇಳ್ತಾರೆ, ನಿಮ್ಮ ಪರ್ಸನ್ ಸಹ ಅದೇ ಥರ ಕೇಳ್ತಾರೆ, ಅವರು ನನ್ನ ಮಾತಿಗೆ ಬೆಲೆಯನ್ನು ಕೊಡ್ತಾ ಇಲ್ಲ. ಸೊ ಈ ಒಂದು ವಿಚಾರದ ಬಗ್ಗೆ ರೀಡಿಂಗನ್ನು ಮಾಡಿ, 3rd party energies ಯಾವಾಗ ಕ್ಲಿಯರ್ ಆಗ್ಬೋದು, ಯಾವ ಥರ ಅವರ ಇಬ್ಬರ ನಡುವೆ ಒಂದು ಎನರ್ಜೀಸ್ ಇದೆ, ಅದನ್ನು ಒಂದು ಸ್ವಲ್ಪ ಡೀಟೇಲ್ ಆಗಿ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ರಿ. ಸೊ ಇವತ್ತಿನ ಒಂದು ದಿನ ನಿಮಗೆ ಇನ್ ಡೀಟೇಲ್ ಟ್ಯಾರೋ ರೀಡಿಂಗ್ ಮಾಡ್ತೀನಿ, ಎಸ್ಪೆಷಲಿ 3rd party. So ಇವತ್ತಿನ ಕಂಪ್ಲೀಟ್ ಟಾಪಿಕ್ ಬಂದು ನಿಮ್ಮ ಪರ್ಸನ್ ಮತ್ತು 3rd party ಯಾರಿದ್ದಾರೆ ಅವರ ನಡುವೆ ಇರ್ತಕ್ಕಂಥ ಎನರ್ಜೀಸ್ ಯಾವ ಥರ ಇರುತ್ತೆ, ಮುಂದೆ ಹೋಗ್ತಾ ಹೋಗ್ತಾ ಅವರ ನಡುವೆ ಎನರ್ಜೀಸ್ ಯಾವ ಥರ ಆಗ್ತಾ ಇದೆ, ಫ್ಯೂಚರ್ ಅಂತಕ್ಕಂಥದ್ದು ಏನಾಗ್ತಿದೆ ಅನ್ನೋದನ್ನ ನಾನು ಡೀಟೇಲ್ ಆಗಿ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ಮಿಸ್ ಮಾಡ್ದೇನೆ ಈ ವಿಡಿಯೋ ಕೊನೆತನಕ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ತುಂಬ ಧನ್ಯವಾದಗಳು ಯಾರೆಲ್ಲ ತುಂಬ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ನಿಮ್ಮ ಆತ್ಮೀಯರೊಂದಿಗೆ ವಿಡಿಯೋಸನ್ನು ಶೇರ್ ಮಾಡ್ತೀರಾ, ಅವರು ಸಹ ವಿಡಿಯೋಸನ್ನು ಲೈಕ್ ಮಾಡ್ತಾ ಇದ್ದಾರೆ. ತುಂಬ ತುಂಬ ನನಗೆ ಪಾಸಿಟಿವ್ ರೆಸ್ಪಾನ್ಸ್ ಅಂತಕ್ಕಂಥದ್ದು ನಿಮ್ಮೆಲ್ಲರಿಂದ ಸಿಗ್ತಾ ಇದೆ. ಸೊ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಂಬಿ, ಭಗವಂತನಲ್ಲಿ ನಂಬಿ, ಯೂನಿವರ್ಸಲ್ಲಿ ನಂಬಿಕೆಯನ್ನು ಇಡಿ. ಸೊ ನೀವು ಎಷ್ಟು ಗಾಢವಾಗಿ ನಂಬಿಕೆಯನ್ನು ಇಡ್ತೀರಾ ಅಷ್ಟೇ ನಿಮ್ಮ ಜೀವನದಲ್ಲಿ ಒಳಿತಾಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ, ಕ್ವಿಕ್ಕಾಗಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಮೈಂಡನ್ನು ಕಂಪ್ಲೀಟಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಯಾವುದೇ ಒಂದು ಟೆನ್ಷನ್, ಸ್ಟ್ರೆಸ್ ಆಗಲಿ ಎಲ್ಲ ರಿಲೀಸ್ ಮಾಡಿ, ಡೀಪಾಗಿ ಇನ್ಹಲೇಷನ್ ಮಾಡಿ, ದೀರ್ಘ ಉಸಿರನ್ನು ತಗೋತಾ, ಓಕೆ, ನಿಮ್ಮ ಮೈಂಡನ್ನು ಫಸ್ಟ್ ರಿಲ್ಯಾಕ್ಸ್ ಮಾಡ್ಕೊಂಬಿಡಿ. ತದನಂತರ ಯಾವ ಪರ್ಸನ್ ನೀವು ಈ ಒಂದು ಟ್ಯಾರೋ ರೀಡಿಂಗನ್ನು ನೋಡ್ತಾ ಇದ್ದೀರಾ ಆ ಪರ್ಸನನ್ನು ವಿಜುವಲೈಸ್ ಮಾಡ್ಕೋಬೋದು. ಆ್ಯಂಡ್ ಇದು ಬಂದ್ಬಿಟ್ಟು ನಿಮಗೆ ಮ್ಯಾರಿಡ್ ಕಪಲ್ಸ್ಗೂ ಇದು ಅನ್ವಯಿಸುತ್ತೆ, ಜೊತೆಗೆ ಲವ್ ಕಪಲ್ಸ್ಗೂ ಇದು ಅನ್ವಯಿಸುತ್ತೆ. ಎಷ್ಟೋ ಜನ ಕಮೆಂಟ್ ಸೆಕ್ಷನ್ ಕೇಳ್ತಾ ಇದ್ರಿ, ಮೇಡಮ್ ಇದು ಲವರ್ಸ್ ಮಾತ್ರ ಆಗುತ್ತಾ ಅಥವಾ ಮ್ಯಾರಿಡ್ ಕಪಲ್ಸು ನೋಡ್ಬೋದಾ ಅಂತ. ಖಂಡಿತವಾಗ್ಲೂ ಮ್ಯಾರಿಡ್ ಕಪಲ್ಸ್, ನೀವು ರಿಲೇಶನ್ಶಿಪ್ ಅಂದ್ರೇನು, ಮದ್ವೆನೂ ಆಗಿರ್ತಕ್ಕಂಥದ್ದು ಅಥವಾ ನಾರ್ಮಲ್ ರಿಲೇಶನ್ಶಿಪ್ಪಲ್ಲಿ ಇರ್ತಕ್ಕಂಥ ಸನ್ನಿವೇಶಗಳು ಇದ್ದಾವೆ, ಎರಡಕ್ಕೂ ಇದು ಅನ್ವಯಿಸುತ್ತೆ ರೀಡಿಂಗ್. ಖಂಡಿತ ನೀವು ಇದು ನಿಮಗೆ ರೆಸೊನೇಟ್ ಆದರೆ ಖಂಡಿತ ಖಂಡಿತ ತಗೊಳ್ಳಿ. ಇನ್ನೂ ಡೀಟೇಲ್ಡ್ ಆಗಿ ನನಗೆ ಪರ್ಫೆಕ್ಟ್ ರೀಡಿಂಗ್ ಬೇಕು, ನನ್ನ ಜೀವನದಲ್ಲಿ ಏನಾಗ್ತಾ ಇದೆ ಅಂದರೆ ಪರ್ಸ್ನಲ್ ರೀಡಿಂಗನ್ನು ನಾನು ಸಜೆಸ್ಟ್ ಮಾಡ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಸೊ ಎನರ್ಜಿ ಸ್ಪೀಕ್ ಆಗ್ತಾ ಇದೆ. Dear universe, divine angels, ಕಾಳಿ ಮಾತಾ ಗೈಡ್ ಮಾಡಿ. ಸೊ 3rd party ಮತ್ತು ನಮ್ಮ ವೀಕ್ಷಕರ ಒಂದು ಜೀವನದಲ್ಲಿ ಯಾರು ಪರ್ಸನ್ ಇದ್ದಾರೆ ಅವರ ನಡುವೆ ಏನು ಆಗ್ತಾ ಇದೆ, ಆ 3rd party ಮತ್ತು ಇವರ ಪರ್ಸನ್ನಿನ ನಡುವಿನ ಒಂದು ಎನರ್ಜೀಸ್ ಯಾವ ಥರ ಇದೆ, ಫ್ಯೂಚರಲ್ಲಿ ಯಾವ ಥರ ಆಗುತ್ತೆ ಅನ್ನೋದನ್ನು 7 ಕಾರ್ಡ್ ರೀಡಿಂಗ್ ಮುಖಾಂತರ ದಯವಿಟ್ಟು ತಿಳಿಸ್ಕೊಡಿ ಡಿಯರ್ ಯೂನಿವರ್ಸ್. ಓಕೆ, ಎನರ್ಜೀಸ್ ಪಿಕ್ ಆಗ್ತಾ ಇದೆ ನೋಡಿದ್ರ, ಪಿಕ್ ಆಗ್ತಾ ಇದೆ ಎನರ್ಜೀಸು. ಥಿಂಕ್ ಮಾಡಿ, ಥಿಂಕ್ ಮಾಡಿ. ನಿಮ್ಮ ಪರ್ಸನ್ ಮತ್ತು ನಿಮಗೆ 3rd party ಗೊತ್ತಿದ್ದರೆ ಅವರ ಒಂದು ಎನರ್ಜೀಸ್ನ ಸಹ ಲೈಕ್ ಥಿಂಕ್ ಮಾಡ್ತಾ ಇರಿ, ಪಿಕ್ ಮಾಡಲಿ. ಓಕೆ, ಸೊ ಕರೆಂಟ್ಲಿ ಏನಾಗ್ತಾ ಇದೆ ನೋಡೋಣ, ಹಾಗೆ ಫ್ಯೂಚರಲ್ಲಿ ಸಹ ಏನಾಗುತ್ತೆ ಅನ್ನೋದನ್ನು ನೋಡ್ಬಿಡೋಣ. ಯಾಕಂತಂದರೆ ಫ್ಯೂಚರಲ್ಲಿ ಏನಾಗುತ್ತೆ ಅನ್ನೋದು ಸಹ ನಮ್ಗೆ ಎಷ್ಟೋ ಜನಕ್ಕೆ ವಿಚಾರಗಳು ಗೊತ್ತಾಗಲ್ಲ ಅಲ್ವಾ? ಸೊ ಕರೆಂಟ್ ಎನರ್ಜೀಸ್ ಇದಾಗಿರುತ್ತೆ. ಸೊ ಫ್ಯೂಚರ್ ಎನರ್ಜೀಸ್ ಯಾವ ಥರ ಇದೆ ಯೂನಿವರ್ಸ್, ಫ್ಯೂಚರ್ ಎನರ್ಜೀಸ್ ಯಾವ ಥರ ಆಗುತ್ತೆ ಥರ್ಡ್ ಪರ್ಸನ್ ಮತ್ತು ಇವರ ಒಂದು ಪರ್ಸನ್ ನಡುವೆ ಫ್ಯೂಚರ್ ಎನರ್ಜೀಸ್ ಮುಂದೆ. ಓಕೆ, ಫ್ಯೂಚರ್ ಎನರ್ಜೀಸ್ಗೆ ಒಂದು 3 ಕಾರ್ಡ್ ಪುಷ್ ಮಾಡಿ ಯೂನಿವರ್ಸ್. ಓಕೆ, ಇನ್ಯಾವ ಎನರ್ಜೀಸ್ ಇವರ ಫ್ಯೂಚರಲ್ಲಿ ನಡೀತಾ ಇದೆ ಥರ್ಡ್ ಪಾರ್ಟಿ ಮತ್ತು ಇವರ ನಡುವೆ? Okay, let me pick. Okay, so future energies ಸಹ ಬಂದಿದೆ. ಓಕೆ, ನಾನು ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ ಫ್ಯೂಚರ್ ಎನರ್ಜೀಸ್. ಮೊದಲನೇದಾಗಿ ನೋಡೋದಾದರೆ ನೀವು ಹೇಳಿದ್ರಲ್ಲ ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ ಅಂತ ಅಂದ್ಬಿಟ್ಟು 100% ಇದೆ ಅಂತಲೇ ಹೇಳಬಹುದು. ಇಲ್ಲಿ ನೋಡಿ, ಯಾಕಂತಂದರೆ ಪರ್ಸನ್ನು ನಿಮ್ಮ ಜೊತೆ ಮಾತುಕತೆ ಮಾಡ್ತಾ ಇಲ್ಲ, ಬಟ್ ಆದ್ರೂ ಲವರ್ಸ್ ಅಂದರೆ ಸೋಲ್ಮೇಟ್ ಕಾರ್ಡ್ ಬಂದಂದರೆ ಅವರು ಯಾವುದೋ ಒಂದು ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ ಅಥವಾ ಯಾರನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕೆ ಲೈಫಲ್ಲಿ ತುಂಬಾ ಪ್ರಯತ್ನವನ್ನು ಪಡ್ತಾ ಇದ್ದಾರೆ ಅಂತಲೇ ಹೇಳಬಹುದು ಅಲ್ವಾ? ಸೊ ಈ ಥರ ಒಂದು ಎನರ್ಜೀಸ್ ಅಂತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಮೊದಲನೇದಾಗಿ ನಿಮ್ಮ ಪರ್ಸನ್ನೇ ಈ ಒಂದು ವ್ಯಕ್ತಿ ಥರ್ಡ್ ಪರ್ಸನ್ ಯಾರಿದಾರಲ್ಲ ಅವರನ್ನ ಅಟ್ರಾಕ್ಟ್ ಮಾಡೋದಕ್ಕೆ ಶುರು ಮಾಡಿದ್ರು ನಿಧಾನಕ್ಕೆ. ಆ್ಯಂಡ್ ಈ ಒಂದು ಥರ್ಡ್ ಪರ್ಸನ್ ಅವರ ಒಂದು ಕೆಲಸ ಎಲ್ಲಿ ಮಾಡ್ತಾರೆ, ಆ ಒಂದು ಆಫೀಸ್ ಎನ್ವೈರನ್ಮೆಂಟಲ್ಲಿ ಇರ್ತಕ್ಕಂಥ ಪರ್ಸನ್ ಆಗಿರ್ಲಿಕ್ಕೆ ತುಂಬ ತುಂಬ ಹೈ ಚಾನ್ಸಸ್ ಇದೆ. ಅಟ್ the same time ಹೇಳಬೇಕು ಅಂತಂದರೆ ಈ ಒಂದು ಪರ್ಸನ್ ಪ್ರಪೋಸ್ ಮಾಡಿದಾಗ ಅಥವಾ ಏನೋ ಒಂದು ಅಟ್ರಾಕ್ಷನ್, ಏನೋ ಒಂಥರ ಏನು ಹೇಳ್ತಾರೆ, ಒಂಥರ ಇನ್ಫ್ಯಾಕ್ಚುಯೇಷನ್ ಥರ ಸ್ಟಾರ್ಟ್ ಆಗಿದ್ದು ಈ ಒಂದು ಪ್ರೀತಿ, ಅಥವಾ ಸುಮ್ಮನೆ ಏನೋ ಮಾತಾಡೋದಕ್ಕೆ ಶುರು ಮಾಡ್ತಾರೆ, ಅದು ಹಾಗೆ ಬರ್ತಾ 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 ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ ನಿಮ್ಮ ಪರ್ಸನ್ಗೆ ಒಂದು ಥರ್ಡ್ ಪಾರ್ಟಿ ಮೇಲೆ. ಸೊ ಹಾಗಾಗಿ ನಾವು ಯಾಕೆ ಮುಂದೆ ಇಲ್ಲಿ ಮೋಸ್ಟ್ ಆಫ್ ದೆಮ್ ನನಗನ್ಸೋ ಪ್ರಕಾರ ಮ್ಯಾರಿಡ್ ಕಪಲ್ಸ್ ಇದ್ದೀರಾ. ಓಕೆ, ಮ್ಯಾರಿಡ್ ಕಪಲ್ಸ್ ತುಂಬ ಜನ ಇದ್ದೀರಾ ಈ ಒಂದು ಎನರ್ಜೀಸಲ್ಲಿ ಅಂತ ನನಗೆ ತುಂಬ ಸ್ಟ್ರಾಂಗ್ ಇಂಟ್ಯೂಷನ್ ಬರ್ತಾ ಇದೆ. ಆ್ಯಂಡ್ ನಿಮಗೆ ಹೇಳಬೇಕು ಅಂತಂದರೆ ನೀವು ಏನು ಮ್ಯಾನಿಫೆಸ್ಟ್ ಮಾಡಿದಿರಿ, ಒಳ್ಳೆ ಜೀವನವನ್ನು ನೀವು ಕಂಡ್ಕೋಬೇಕು, ಈ ಒಂದು ಏನೋ ವ್ಯಕ್ತಿ ಬಿಟ್ಟು ಬರಬೇಕು, ನನ್ನನ್ನು ಚೆನ್ನಾಗಿ ನೋಡ್ಕೋಬೇಕು, ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಆಸೆ ನಿಮಗೆ ತುಂಬಾ ಇತ್ತು. ಬಟ್ ಆದ್ರೂ ಈ ಒಂದು ವ್ಯಕ್ತಿಯ ಒಂದು ಬಿಹೇವಿಯರ್ ಏನಿದೆ, ಯಾವಾಗಲೂ ಅವ್ರ ಹತ್ರನೇ ಇರೋದು, ಅವ್ರಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡುವಂಥದ್ದಾಗಿರ್ಬೋದು. ಸೊ ಈ ಥರ ಮಾಡಿ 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 ಏನಾಗ್ತಿದೆ ಇಲ್ಲಿ ನಿಮಗೆ, ನೀವು ಪೇಷನ್ಸ್ ಕಳ್ಕೊತಾ ಇದ್ದೀರಾ. ಅಂದರೆ ದಿನದಿಂದ ದಿನಕ್ಕೆ ನಿಮ್ಮ ತಾಳ್ಮೆ ಅಂತಕ್ಕಂಥದ್ದು ಪರೀಕ್ಷೆ ಮಾಡ್ತಾ ಇದ್ದಾರೆ, ತಾಳ್ಮೆನ ಕಳ್ಕೊತಾ ಇದ್ದೀರಾ. ಆ್ಯಂಡ್ ಅವ್ರ ಮೇಲೆ ಸಹ ನೀವು ಜಗಳ ಮಾಡ್ತಿದ್ದೀರಾ, ಯಾಕೆ ಈ ಥರ ಮಾಡ್ತಿದ್ದೀರಾ ಅಂತ ಪ್ರಶ್ನೆಗಳನ್ನು ಮಾಡೋಕ್ಕೆ ಶುರು ಮಾಡಿದ್ದೀರಾ. ಒಂಥರ ಹೇಳಬೇಕು ಅಂದರೆ ತುಂಬಾ ಡೆಸ್ಪರೇಟ್ ಆಗಿದ್ದೀರಾ ನೀವು ಅಂತಾನೆ ಹೇಳಬಹುದು. ಓಕೆ, ಒಂಥರ ಎಲ್ಲ ತಾಳ್ಮೆ ಕಳ್ಕೊಂಡ್ಬಿಟ್ಟು ಇನ್ನೇನು ಮಿಕ್ಕಿಲ್ಲ, ನನ್ಗೆ ಹೋರಾಟ ಒಂದು ಮಾಡಬೇಕು ಅನ್ನೋ ಮಟ್ಟಿಗೆ ನಿಮಗೆ ಬೇಸರ ಆಗಿದೆ ಈ ಒಂದು ವಿಚಾರದಿಂದ ಅಂತ ಹೇಳಬಹುದು. ಆ್ಯಂಡ್ ಸಿ ಹೇಳಬೇಕು ಅಂತಂದರೆ ನಿಮ್ಮನ್ನು ತುಂಬಾ ಅವ್ರು ಇಷ್ಟಪಡ್ತಾರೆ. ಬಟ್ ನೋಡಿ, ಅವರು ಆ ಒಂದು ಪರ್ಸನ್ ಜೊತೆ, 3rd party ಯಾರಿದ್ದಾರೆ ಅವ್ರ ಜೊತೆ ಆ ಖುಷಿಗಳನ್ನು ಹಂಚ್ಕೊಂಡಾಗ ಅಥವಾ ಅವ್ರಿಗೆ ಕಾಲ್ ಮಾಡಿದಾಗ ಪದೇ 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 ನಿಮಗೆ ಎಷ್ಟು ಮನಸ್ಸಿಗೆ ನೋವಾಗಿರ್ತಕ್ಕಂಥ ಸಿಚುವೇಶನ್ಸ್ಗಳಿದಾವೆ ಇಲ್ಲಿ, ಹೌದಾ? ಆ್ಯಂಡ್ ಅವ್ರಿಗೆ ಇಂಪಾರ್ಟೆನ್ಸ್ ಕೊಟ್ಟಾಗ ನಿಮ್ಗೆ ಏನು ನಿಮ್ಮ ಹಕ್ಕುಗಳಾಗಿರ್ಬೋದು ಅಥವಾ ನಿಮ್ಮ ಮಕ್ಕಳಿಗೆ ಸಿಗಬೇಕಾಗಿರ್ತಕ್ಕಂಥ ಒಂದು ಪ್ರೀತಿ ಆಗಿರ್ಬೋದು, ಅದು ಸಿಗದೆ ಹೋದಾಗ ನಿಮ್ಮ ಲೈಫಲ್ಲಿ ಅಥವಾ ನಿಮ್ಮ ಮನಸ್ಸಿಗೆ ಅದೆಷ್ಟು ಪೇಯ್ನ್ ಆಗಿರ್ಬೋದು ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಒಂದು ರೀತಿ ಏನಪ್ಪ ಅಂತಂದರೆ, ಸಿ ಇಲ್ಲಿ ಎಲ್ಲವೂ ಸರಿ, ಹೌದು ಥರ್ಡ್ ಪಾರ್ಟಿಯನ್ನು ಇವ್ರು ಇಷ್ಟಪಡ್ತಾ ಇದ್ದಾರೆ, ಅದು ಇದು ಮಾತುಕತೆ ಎಲ್ಲ ನಡೀತಾ ಇದೆ, ಬಟ್ ಯಾವುದೂ ಶಾಶ್ವತ ಅಲ್ಲ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಬೇಕಾಗಿದೆ. ಸಿ ಜಡ್ಜ್ಮೆಂಟ್ ಕಾರ್ಡ್ ಬಂದಿರೋದ್ರಿಂದ ಫೈನಲಿ ಏನಾಗುತ್ತೆ ಅಂತಂದರೆ, ಇವ್ರು ಮಾಡಿರ್ತಕ್ಕಂಥ ಕರ್ಮಗಳ ಫಲಿತಾಂಶವನ್ನೇ ಇವರು ಸ್ವೀಕಾರ ಮಾಡ್ಲಿಕ್ಕಾಗೋದು. ಸಿ ಇವರು ಒಳ್ಳೇದನ್ನ ಮಾಡಿದ್ದೀನಪ್ಪ ನಾನು ನಾಲ್ಕು ಜನಕ್ಕೆ ಅಂದರೆ ಆ ಒಂದು ಫಲಿತಾಂಶವನ್ನ ಇವ್ರು ಸ್ವೀಕಾರ ಮಾಡ್ತಾರೆ. ಆದರೆ ಇಲ್ಲ, ನನ್ನ ಹೆಂಡತಿಗೆ ಅಥವಾ ಗಂಡನ್ಗೆ ನಾನು ಮೋಸ ಮಾಡಿಬಿಟ್ಟು ಬೇರೆಯವ್ರ ಜೊತೆ ನಾನು ಹೋಗಬೇಕು ಅಂತ ಆ ಒಂದು ಅಫೇರ್ಗಳು ಇರ್ತಾವಲ್ಲ, ಸೊ ಅದು ಸಿ ಇವರು ಎರಡೂ ಕಡೆ ನ್ಯಾಯ ಮಾಡ್ತಾ ಇದ್ದೀನಿ, ನಾನು ಬಿಟ್ಟು ಹೋಗಲ್ಲ ಅಂತ ಆದರೆ ಏನೋ ಒಂದು ತಕ್ಕ ಲೆವೆಲ್ಗೆ ಪರವಾಗಿಲ್ಲ. ಆದರೆ ತಮ್ಮ ಮನೆಯವರನ್ನೇ ಕಂಪ್ಲೀಟಾಗಿ ಅವರು ನಿರಾಕರಿಸಿ ಹೋಗ್ತಕ್ಕಂಥದ್ದು ಬಹಳ ಬಹಳ ಒಂದು ಅಪರಾಧ ಅಂತ ಹೇಳ್ಬೋದು. ಅಪರಾಧಕ್ಕೆ ಫ್ಯೂಚರಲ್ಲಿ ಇವರು ಶಿಕ್ಷೆಯನ್ನು ಸಹ ಅನುಭವಿಸ್ತಾ ಇದ್ದಾರೆ. ಇದು ಹೇಗಪ್ಪ ಅಂತಂದ್ರೆ, ಇವ್ರಿಗೆ ಇವಾಗ ಈ ಕ್ಷಣಕ್ಕೆ ಅನ್ನಿಸ್ತಾ ಇದೆ, ಓಕೆ ಇದೇ ನನಗೆ ಸಂತೃಪ್ತಿಯನ್ನು ತಂದು ಕೊಡ್ತಾ ಇದೆ, ಇದು ಬಿಟ್ಟು ನಾನು ಎಲ್ಲೂ ಹೋಗಲ್ಲ ಅನ್ನೋ ಒಂದು ತೃಪ್ತಿ ಅಂತಕ್ಕಂಥದ್ದು ಅವ್ರಿಗೆ ಕೊಡ್ತಾ ಇರ್ಬೋದು. ಆದರೆ ಆ ಒಂದು ತೃಪ್ತಿ ಅಂತಕ್ಕಂಥದ್ದು ಜಾಸ್ತಿ ದಿವಸ ಇರೋದಿಲ್ಲ. ಯಾವುದೇ ಒಂದು ವಿಚಾರ ಆಗಿರಲಿ, ಒಬ್ರಿಗೆ ಮೋಸ ಮಾಡಿ ನಾವು ಖುಷಿ ಪಡ್ತಾ ಇದ್ದೀವಿ ಅಂತಂದರೆ ಅದು ಒಂದು ರೆಡ್ ಫ್ಲ್ಯಾಗ್ ನಮ್ಮ ಜೀವನದಲ್ಲಿ. ಸೊ ಹಾಗಾಗಿ ಆ ಒಂದು ಕರ್ಮ ಅಂತಕ್ಕಂಥದ್ದು ಏನಿದೆ ಮತ್ತೆ ಅವ್ರಿಗೆ ಲೈಫಲ್ಲಿ ಹೊಡಿತಾ ಇದೆ ಅಂತ ಹೇಳಬಹುದು. ಸೊ ಫ್ಯೂಚರ್ನ ಎನರ್ಜೀಸ್ ನೋಡೋದಾದ್ರೆ, ಸಿ ಇವ್ರಿಗೆ ಒಂದು ಜ್ಞಾನೋದಯ ಅಂತಕ್ಕಂಥದ್ದು ಆಗ್ತಕ್ಕಂಥ ಸನ್ನಿವೇಶಗಳು ಇಲ್ಲಿ ಕಾಣಿಸ್ತಾ ಇದೆ. ಒಂದು ಗುರುವಿನಿಂದಲೋ ಅಥವಾ ಅವರ ಫ್ರೆಂಡ್, ಫ್ಯಾಮಿಲಿ, ಅಥವಾ ಇವ್ರು ಯಾರು ಗುರುಗಳನ್ನ ನಂಬ್ತಾರೆ ಅಥವಾ ಗುರುವಿನ ಸ್ಥಾನ ಯಾರಿಗೆ ಲೈಫಲ್ಲಿ ಕೊಟ್ಟಿದ್ದಾರೆ ಅಲ್ಲ, ಸೊ ಆ ಸ್ಥಾನದಿಂದ ಇವ್ರಿಗೆ ಆ ಒಂದು ವ್ಯಕ್ತಿ, ಆ ಗುರುಗಳಿಂದ ಇವ್ರಿಗೆ ಒಂಥರ ಜ್ಞಾನೋದಯ ಅಂತಕ್ಕಂಥದ್ದು ಸಿಗ್ತಾ ಇದೆ ಲೈಫಲ್ಲಿ. ತಾನು ಮಾಡಿದ ಕೃತ್ಯಗಳನ್ನ ನೆನಪಿಸ್ಕೊಂಡು ನೆನಪಿಸ್ಕೊಂಡು ಗಿಲ್ಟ್ ಫೀಲ್ ಮಾಡುವಂತಹ ಒಂದು ಮನಸ್ಥಿತಿ ಇಲ್ಲಿ ಉತ್ಪನ್ನ ಆಗ್ತಾ ಇದೆ. ಇದನ್ನ ನೋಡ್ಬೇಕು. ಅಂಡ್ ನ್ಯಾಯ ದೇವತೆ ಬಂದಿದ್ದಾರೆ ನೋಡಿ. ಅಂದ್ರೆ ನಾನು ಹೇಳ್ದೆ, ಇವರು ಜಡ್ಜ್ಮೆಂಟ್ ಕಾರ್ಡ್ ಬಂದಿರೋದ್ರಿಂದ ಇವರು ಎಷ್ಟು ನಿಮ್ಮ ಮನಸ್ಸನ್ನ ನೋಯಿಸಿದ್ದಾರೆ ಅದರಷ್ಟೇ ಫಲವನ್ನ ಸಹ ಇವರು ತಗೊಳ್ಳೇಬೇಕು ಅಂತ ನ್ಯಾಯ ದೇವತೆ ಕೂಡ ಬಂದಿದ್ದಾರೆ. ಸೊ ಇದನ್ನ ನಾನು ಫ್ಯೂಚರ್ ಎನರ್ಜೀಸ್ಗೆ ತೆಗೆದಿದ್ದು. ಫ್ಯೂಚರಲ್ಲಿ ಸಹ ಇವ್ರಿಗೆ ನ್ಯಾಯ ದೇವತೆ ಇವರು ಮಾಡಿರ್ತಕ್ಕಂಥ ಅನ್ಯಾಯಕ್ಕೆ ಶಿಕ್ಷೆಯನ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ಇವ್ರಿಗೆ ಹೇಗಪ್ಪ ಅಂತಾರೆ, ಕೊನೆಯದಾಗಿ ಒಂದು ಅವಕಾಶ ಸಿಗುತ್ತೆ ತಿದ್ಕೊಳ್ಳಿ ಅಂತ. ಆದ್ರೆ ಅದನ್ನು ಅವರು ತಿದ್ಕೊಳ್ದೆ ಹೋದ ಪಕ್ಷದಲ್ಲಿ ನ್ಯಾಯ ದೇವತೆ ಖಂಡಿತ ಬಂದು ಅವರ ಒಂದು ಮಾಡಿರ್ತಕ್ಕಂಥ ಕೃತ್ಯಗಳಿಗೆ ತಕ್ಕ ಪ್ರತಿಫಲ ಅಂತಕ್ಕಂಥದ್ದು ಇವರು ಸ್ವೀಕಾರ ಮಾಡಲೇಬೇಕಾಗಿದೆ. ಸೊ ನೋಡೋಣ ನಮ್ಮ ಏಂಜಲ್ಸ್ ಕಡೆಯಿಂದ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ. ಏಂಜಲ್ಸ್, ದಯವಿಟ್ಟು ಈ ಒಂದು ಸಿಚುವೇಶನ್ಗೆ ಯಾವ ಒಂದು ಗೈಡೆನ್ಸ್ ಅನ್ನ ಕೊಡ್ತೀರಾ? Okay, so I think cards ಬಂದಿದೆ. ಓಕೆ, ಇನ್ನೊಂದು ಕಾರ್ಡ್ ಬಂತು, 3 ಕಾರ್ಡ್ ಬಂದಿದೆ. ಓಕೆ, ವೆಯ್ಟ್ ಮಾಡಿ, ನಂಬಿಕೆ ಇಡಿ, ಒಂದು ವರ್ಷದಲ್ಲಿ ಕೆಲಸ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಏಂಜಲ್ಸ್. ವಾವ್, ಎಂತ ನೇರವಾದ ಒಂದು ಉತ್ತರ ನೋಡಿ, ತುಂಬಾ ಅದ್ಭುತವಾಗಿ ಏಂಜಲ್ಸ್ ಇದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ. ವೆಯ್ಟ್ ಮಾಡಿ. ಓಕೆ, ಒಂದು ವರ್ಷದಲ್ಲಿ ನಿಮಗೆ ಈ ಒಂದು ನಾನು ಹೇಳಿದ್ನಲ್ಲ, ಇವ್ರಿಗೆ ಒಂದು ಅವಕಾಶ ಸಿಗ್ತಾ ಇದೆ. ಆ ಕರ್ಮ ಫಲ ಸಿಕ್ತಾಗ ಇವ್ರಿಗೆ ಅನ್ಸುತ್ತೆ, ಓ ನನ್ನವರು ತನ್ನವರು ಅನ್ನೋದು ಅವಾಗ ಅವ್ರಿಗೆ ರಿಯಲೈಸ್ ಆಗುತ್ತೆ. ಸೊ ನೀವೇನ್ ಮಾಡ್ಬೇಕು ಅಂದ್ರೆ ನಂಬಿಕೆ ಇಡಿ, ವೆಯ್ಟ್ ಮಾಡಿ, ಒಂದು ವರ್ಷದ ಒಳಗಡೆ ಈ ಕೆಲಸ ನಿಮ್ಗೆ ಏನ್ ಒಂದು ಪ್ರಾಬ್ಲಮ್ಸ್ ಇದೆ, ಈ ಫ್ಯೂಚರ್ ನಾನು ಏನ್ ಹೇಳ್ದೆ, ಈ ಒಂದು ಘಟನೆ ಅಂತಕ್ಕಂಥದ್ದು ನಿಮ್ಮ ಲೈಫಲ್ಲಿ ನಡೀತಾ ಇದೆ, ಅವಾಗ ನಿಮ್ಗೆ ಇವೆಲ್ಲ ವಿಚಾರಗಳು ನಿಮ್ಗೆ ಗೋಚಾರ ಆಗ್ತಾ ಹೋಗುತ್ತೆ. ಸೊ ಬ್ಯೂಟಿಫುಲ್ ಎನರ್ಜೀಸ್ ಅಂತ ಹೇಳಬಹುದು. ಸೊ ಎಸ್ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇವತ್ತಿನ ರೀಡಿಂಗ್ ತುಂಬ ಕನೆಕ್ಟ್ ಆಗಿದೆ. Because ಸುಮಾರು ಜನ ನನಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ, ಮೇಡಮ್ ಇದು ಮಾಡಿ ಪ್ಲೀಸ್, ನನಗೆ ಥರ್ಡ್ ಪಾರ್ಟಿಯಿಂದ ತುಂಬ, ಅಥವಾ ಥರ್ಡ್ ಪಾರ್ಟಿ ರಿಮೂವಲ್ ಆದರೂ, ರಿಮೂವಲ್ ಮಾಡುವಂಥದ್ದು ಅಷ್ಟು ಸುಲಭ ಅಲ್ಲ. ಬಟ್ ಏನಂದರೆ ಅವ್ರಿಗೆ ಒಂದಿಷ್ಟು ಕಾಲಾವಕಾಶ, ಒಂದು ಕರ್ಮವನ್ನು ಕಳ್ಕೊಳ್ಳಿ ಅಂತಾನೆ ಈ ಥರ ಥರ್ಡ್ ಪರ್ಸನಿನ ಎಂಟ್ರಿ ಆಗುತ್ತೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಅವ್ರ ಕರ್ಮ ಮುಗಿದ ತಕ್ಷಣವೇ ಅವರು ಇರು ಅಂದ್ರೂ ಅವ್ರ ಲೈಫಲ್ಲಿ ಇರೋದಿಲ್ಲ. ಸೊ ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಸೊ ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯ ಇಲ್ಲ. ಒಂದು ವರ್ಷದ ಒಳಗೆ ನಿಮ್ಗೆ ಎಲ್ಲವೂ ಈಡೇರ್ತಾ ಇದೆ. ನಿಮ್ಗೆ ಆದ್ರೂ ಏನಾದ್ರು ಪರ್ಸ್ನಲ್ ರೀಡಿಂಗ್ ಬೇಕು, ನನಗೆ ಕರೆಕ್ಟಾಗಿ ನನ್ನ ಹೆಸರು ನನ್ನ ಎನರ್ಜೀಸಿಂದ ನನಗೆ ರೀಡಿಂಗ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿ. ಜೆನ್ಯೂನ್ ರೀಡಿಂಗ್ ಮಾತ್ರ ಇರುತ್ತೆ, ಯಾವುದೇ ರೀತಿ ಫೇಕ್ ಅಂತಕ್ಕಂಥದ್ದು ಇರೋದಿಲ್ಲ. ಒಳ್ಳೇದಾಗ್ಲಿ ಎಲ್ಲರಿಗೂ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ ಎಲ್ಲರಿಗೂ, ಹರೇ ಕೃಷ್ಣ.